ನಮಸ್ತೆ ಕರ್ನಾಟಕ ಇವತ್ತು ನಾವಿದೀವಿ ನಾಗರಬಾವಿ ರೋಡ್ ಅಲ್ಲಿ ಇಲ್ಲಿ ಬಂದ್ಬಿಟ್ಟು ಏನಪ್ಪಾ ವಿಶೇಷತೆ ಅಂತಂದ್ರೆ ವಿಷ್ಣುವರ್ಧನ್ ಅವ್ರದ ಇವತ್ತು ಹುಟ್ಟಿದ ಹಬ್ಬ ಹಾಗಾಗಿ ಇಲ್ಲಿ ಸಿಕ್ಕಾಪಟ್ಟೆ ಒಂದು ವಿಶೇಷತೆ ಇರುತ್ತೆ ಅಂತಾನೆ ಹೇಳ್ಬೋದು ಪ್ರತಿ ವರ್ಷನೂ ಕೂಡ ಇಲ್ಲಿ ತುಂಬಾ ಒಂದು ಸಂಭ್ರಮದಿಂದಾನೇ ಇಲ್ಲಿ ಒಂದು ಆಚರಣೆ ಅಂತಾನೆ ಹೇಳ್ಬೋದು ಬನ್ನಿ ಆ ಸ್ಥಳೀಯರ ಹತ್ರ ಕೇಳೋಣ ಯಾವ ತರ ಒಂದು ಪ್ರಿಪರೇಷನ್ ಮಾಡ್ಕೊಂಡ್ರು ಮತ್ತೆ ಹೇಗೆಲ್ಲ ಒಂದು ವಿಷ್ಣುವರ್ಧನ್ ಅವ್ರದ್ದು ಒಂದು ಆಚರಿಸ್ತಾರೆ ಅಂತ ಕೇಳ್ಕೊಂಡ್ಬರನ ಬನ್ನಿ ಬಾಲನ್ ಅವರು ಮಗ ಅವ್ರ ಹತ್ರ ದಯವಿಟ್ಟು ಕೈ ಮುಗಿದು ಕೇಳ್ತೀವಿ ನಮ್ಗೊಂದು ಮೂರ್ ಕುಂಟೆ ಜಾಗ ಕೊಡಿ ನಿಮ್ ಕಾಲ್ ಬೇಕಾದ್ರೆ ಹಿಡ್ಕೊಂತೀವಿ ನಿಮ್ ಕೈ ಹಿಡಿತೀವಿ ದೇಣಿಗೆ ತಂದು ನಿಮ್ಗೆ ದುಡ್ಡು ಕೊಡ್ತೀವಿ ಬೇಕಂದ್ರೆ ಮೂರ್ ಕುಂಟೆ ಜಾಗ ದಯವಿಟ್ಟು ಕೊಡಿ ಗಣೇಶ್ ಅವ್ರ ಹತ್ರ ರಿಕ್ವೆಸ್ಟು ನಮ್ಮ ದಾದಾ ಬಂದ್ಬಿಟ್ಟು ಅವರು ಸ್ಟಾರ್ ಅಲ್ಲ ಅವ್ರು ಸ್ಟಾರ್ ಅಲ್ಲ ಅವರು ಕರ್ನಾಟಕದ ಮನೆ ಮಗ ನಮ್ಮ ಸಿಂಹರಿಯ ಸಿಂಹ ಸಾಹಸ ಸಿಂಹ ಅಭಿನಯ ಭಾರ್ಗವ ಕಲಾ ಸಾಮ್ರಾಟ್ ಮೈಸೂರು ರತ್ನ ಅಂತ ಬಿರ್ದಿದ್ಯಲ್ಲ ಇದು ಜನ ಕೊಟ್ಟಿರ ಕೊಟ್ಟಿರೋದು ಅವ್ರಾಗ ತಗೊಂಡಿರ ಬಿರ್ದಲ್ಲ ಅಪ್ಪಾಜಿ ತುಂಬಾ ಮೋಸ ಆಗಿದೆ ಇದೆ ದಯವಿಟ್ಟು ಬಾಳಣ್ಣ ಅವ್ರಿಗೆ ಫ್ಯಾಮಿಲಿಗೆ ರಿಕ್ವೆಸ್ಟ್ ಮಾಡ್ಕೊಂತ ಇದೀವಿ ಮೂರ್ ಕುಂಟೆ ಜಾಗ ಕೊಡಿ ಪ್ರತಿ ನಡೀತಾ ಈ ಹನ್ನೆರಡು ವರ್ಷದಿಂದ ನಾವು ನೋಡಿ ನೋಡಿ ಏನೋ ಈ ಹನ್ನೆರಡು ವರ್ಷದಿಂದ ನಾವು ನೋಡಿ ನೋಡಿ ಇವತ್ತು ನಾಲ್ಕು ಜನ ತೋರಿಸಿ ಇದನ್ನ ಯಾರಾದ್ರೂ ಕಿತ್ಕೊಂಡು ಅವ್ರ ಏನೋ ಮಾಡಿದ್ರೆ ಸಂಪಾದನೆ ಮಾಡಿಕ್ಕಿದ್ರೆ ಮೂರ್ ಎಕ ಮೂರ್ ಎಕೆ ಮುನ್ನೂರ್ ಎಕರೆ ಮಾಡಿಬಿಡ್ತಿದ್ರು ತಗೊಂಡ್ಬಿಟ್ಟಿರೋರು ಬೇಜಾರ್ ಬಡ್ಗಾವಡಿ ತಗೊಂಡಿದ್ರೆ ತಗಂತಿರ್ಲಿಲ್ಲ ಅವ್ರ ಎಂತ ಕೆಪಾಸಿಟಿ ಅವ್ರಿಗೆ ಬೇಕಾಗಿರ್ಲಿಲ್ಲ ಅವ್ರಾಯ್ತು ಅವ್ರ ಜೀವನ ಅವ್ರು ಬದುಕಿದ್ದಾಗನಾ ನಮ್ ಜನಗಳು ಅವ್ರನ್ನ ಸಂತೋಷ ಪಡಿಸಿಲ್ಲ ಅವ್ರ ನೆಮ್ಮದಿಯಾಗಿ ಅಲ್ಲಿರೋವಾಗ ಅವ್ರ ಈಗ ನೋಡಿ ತೆಗೆದು ಮೈಸೂರಿಗಾಗಿ ಏನೇನೋ ಮಾಡಿದ್ರೆ ನಮ್ಮ ಕುಮಾರಸ್ವಾಮಿ ಅವರು ಮಿನಿಸ್ಟರ್ ಆದ್ರೂ ಕುಮಾರಸ್ವಾಮಿ ಅವರು ಮಿನಿಸ್ಟರ್ ಆದ್ರು ಯಡಿಯೂರಪ್ಪ ಅವ್ರ ಮಿನಿಸ್ಟರ್ ಆದ್ರು ಸಿದ್ದರಾಮಯ್ಯ ಎರಡ್ಸಲಿ ಮಿನಿಸ್ಟರ್ ಆದ್ರು ಒಂದು ಒಂದ್ ಇಷ್ಟಗಳ ಜಾಗ ವಸಂತಿ ಸಚಿವರಾದ್ರು ನಮ್ ತುಂಬಾ ಬೇಜಾರ ಸಂಗತಿ ಏನು ಅಂತಂದ್ರೆ ರೆಬಲ್ ಸ್ಟಾರ್ ಅಂಬರೀಷ್ ಅವರೇ ಆ ಟೈಮ್ ಅಲ್ಲಿ ವಸತಿ ಸಚಿವರಾಗಿದ್ರು ಅವರು ಏನು ಮಾಡ್ಕೊಂಡಿಲ್ಲ ದಾದನ್ಗೂ ಏನು ಮಾಡ್ಕೊಡ್ಲಿಲ್ಲ ತುಂಬಾ ಬೇಜಾರ ಅಂತ ದುಃಖದಲ್ಲಿ ದುಃಖ ಕೊಡೋ ಅಂತ ವಿಷಯ ಇದು ದಯವಿಟ್ಟು ಒಂದ್ ಮೂರ್ ಕುಂಟೆ ಜಾಗ ಬಿಟ್ಕೊಡಿ ದೇಣಿಗೆ ಕೊಡೋಣ ನನ್ ಸ್ವಂತ ದುಡ್ಡಲ್ಲೇ ಬೇಕಾರೆ ಒಂದ್ ಹತ್ತು ಲಕ್ಷ ದುಡ್ಡ್ ಕೊಡ್ತೀನಿ ಬೇಕಂತ ನಾನು ಇಷ್ಟು ಅಂತ ಹೇಳಿದ್ರೆ ಅವ್ರ ಸ್ವಂತ ಮಕ್ಕಳಂತ ನಾವು ಆರ್ ಕೋಟಿ ಜನ ಅಂತ ಅವ್ರು ಆಲ್ರೆಡಿ ಹೇಳೋಗ್ರೆ ಐದ್ ಕೋಟಿ ಆರ್ ಕೋಟಿ ಆ ಟೈಮ್ ಹೇಳ್ಬಿಟ್ಟವ್ರೆ ನಾನು ಆರ್ ಕೋಟಿ ಜನ ಅವ್ರೆ ಅವ್ರ ದುಡ್ಡು ಕೊಡೋದೇನ್ ದೊಡ್ಡ ಕಷ್ಟ ಇಲ್ಲ ಅವ್ರು ಬಾಯ್ ಅಲ್ವಾ ನಾವು ಮುಂದಕ್ಕೆ ಹೋಗೋದು ನಮ್ ರಾಜ ಅಧ್ಯಕ್ಷನೇ ಕೊಡ್ತೀನಿ ಅಂತ ಒಪ್ಕೊಂಡವ್ರೆ ಸರ್ ವೀರಕ್ಕ ಪುತ್ರ ಶ್ರೀನಿವಾಸ್ ಅವ್ರೆ ಉದ್ದಾಗ ಅವ್ರ ಹತ್ರ ಹೇಳಿದ್ರೆ ಅಲ್ವಾ ನೀವು ಇಷ್ಟು ಕೊಡಿ ಅಂದ್ರೆ ನಾವೆಲ್ಲ ನೋಡಿ ಇವತ್ತು ಅಲ್ಲಿ ಗಲಾಟೆ ನಡೀತಾ ಇದೆ ಒಳಗಡೆ ಬಿಡ್ತಾ ಇಲ್ಲ ಪುಣ್ಯ ಪುಣ್ಯಭೂಮಿಯಲ್ಲಿ ಯಾಕೆ ನೀವು ಮೈಸೂರಲ್ಲಿ ಮಾಡಿ ಇಲ್ಲಿಗೆ ಯಾಕೆ ಬಂತೀರಾ ಅಂತ ಕೇಳ್ತಾವ್ರೆ ಯಾರು ಒಪ್ತಾರೆ ಹೋಗಲಿ ಮೈಸೂರ್ಗ್ ಹೋಗಕ್ಕೆ ದಾದನ ಎಲ್ಲಿ ಮಣ್ಣು ಮಾಡಿದೀವಿ ಅಲ್ತಾನೆ ಹೋಗ್ಬೇಕು ನಾವು ಇವತ್ತು ಆ ಫ್ಯಾಮಿಲಿ ತುಂಬಾ ಮೋಸ ನಡೀತಾ ಇದೆ ತುಂಬಾ ತುಂಬಾ ಬೇಜಾರಾಗೋರೆ ಪುಣ್ಯಭೂಮಿ ಹತ್ರ ಬರಕೋರು ತುಂಬಾ ಬೇಜಾರಾಗ್ತಾ ಅಷ್ಟು ನೋವು ಕೊಡ್ತಾವ್ರೆ ಬಾಳಣ್ಣವ್ರ ಫ್ಯಾಮಿಲಿ ಇಷ್ಟೆಲ್ಲ ಸಮಸ್ಯೆ ಈ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನೂ ಬಯಸಿದೆ ಒಬ್ಬ ನಾಯಕ ಯಾರನ್ನ ಇದ್ದಾರೆ ಅಂದ್ರೆ ಕರ್ಣ ನಿಜವಾದ ಕರ್ಣ ಅಂದ್ರೆ ನಮ್ಮ ವಿಷ್ಣು ದಾದಾ ಒಬ್ರು ಅವ್ರು ಎಲ್ಲರೂ ಸುಮ್ಮನೆ ಹೇಳ್ತಾರೆ ನಾನು ನೀನು ಅಂತ ಆದರೆ ಇರೋದು ಒಬ್ರೆ ಅವ್ರು ಹೆಂಗೆ ಅವರು ಯಾವ ಥರ ನಡ್ಕೊಂಡು ಹೋದ್ರು ಅನ್ನೋದನ್ನ ಆ ಮಾರ್ಗದರ್ಶನ ನಾವು ಬೆಳ್ಕೊಂಡು ಹೋದ್ರೆ ಸಾಕು ನಮಗೆ ಇನ್ನೇನು ಬೇಡ ಒಂದೊಂದು ಸಿನಿಮಾದಲ್ಲಿ ಒಂದೊಂದು ಮುತ್ತಿನ ಥರ ಕತೆ ಹೇಳಿ ಒಂದೊಂದು ಸಿನಿಮಾದಲ್ಲಿ ಯಾವುದೇ ಪಿಚ್ಚರಲ್ಲಿ ನೋಡಿ ಯಾವುದೇ ಒಂದು ಇದ್ರಲ್ಲಿ ನೋಡಿ ಒಂದೊಂದು ಮೆಸೇಜ್ ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ ಅದನ್ನು ಫಾಲೋ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಈಗ ನೋಡಿ ಅವ್ರದ್ದೊಂದು ಜಾಗಕ್ಕೋಸ್ಕರ ನಾವು ಎಷ್ಟು ಒದ್ದಾಡ್ತಾ ಇದ್ದೀವಿ ಯಾರನ್ನ ಬಂದು ಏನನ್ನ ಮಾಡಕ್ಕಿದ್ದಾರೆ ಏನು ನಾನು ನಾ ಅವರ ಅವ್ರ ಅಭಿಮಾನಿಗಳ ಎಲ್ಲ ಯಾರಾದರೂ ಹೋಗಿ ನೀವು ಹೋಗಿ ಕೊಳಿ ಎಲ್ಲರೂ ನಾವು ಅಭಿಮಾನಿ ಅಂತಾರೆ ಏನು ಮಾಡ್ತಾಯಿದ್ದಾರೆ ಅಭಿಮಾನಿಗಳ ಅವ್ರಿಗಾಗಿ ಏನು ಮಾಡಿದ್ದಾರೆ ಕೊಡುಗೆ ತೋರಿಸಿ ಮಾಡಿ ಸೇವೆಯನ್ನು ಮಾಡಿ ಅವ್ರು ಹೇಳ್ಬಿಟ್ಟಿದ್ರು ಸೇವೆ ಮಾಡಿ ಅಂತ ದೌರ್ಜನ್ಯ ಮಾಡಿ ಅಂತ ಏನು ಹೇಳಿಲ್ಲ ಯಾರ ಮೇಲೆ ಅಧಿಕಾರ ಇವತ್ತವರೆಗೂ ಚಲಾಯಿಸಿಲ್ಲ ರಾಜಕೀಯವಾಗಿ ರಾಜಕೀಯವಾಗೋದು ಸಿನಿಮಾ ಇಂಡಸ್ಟ್ರಿಲ್ ಆಗ್ಬೋದು ಯಾವ್ದ್ರಲ್ಲಿ ಏನ್ ಯಾರ ಯಾರು ಏನ್ ಮಾಡಿದಾರ ಅವರು ಅವರಾಯ್ತು ಅವ್ರ ಜಾಗ ಆಯ್ತು ಅವ್ರು ಹಿಂಗೆ ಇಂಡಸ್ಟ್ರಿಗೆ ಬಂದ್ರು ಹಾಗೆ ಹೋಗ್ಬಿಟ್ಟು ಸ್ವಾರ್ಥಿ ಏನೋ ಅವ್ರು ನೋಡಿ ಕಲ್ತ್ಬಿಟ್ರೆ ನೀನು ಬೇಡ ಇದನ್ನ ಕಲಿಬೇಕು ನಿಮ್ ನಿಮ್ ಮುಖಾಂತರ ಒಂದೇ ಹೇಳ್ತಾರದು ಅವ್ರನ್ನ ಫಾಲೋ ಮಾಡ್ಬೇಕು ನಾಲ್ಕು ಜನಕ್ಕೆ ತಲ್ಪ್ಸ್ರಿ ಒಳ್ಳೇದು ಒಳ್ಳೇದನ್ನ ತಲ್ಪ್ಸಿದ್ರೆ ಒಳ್ಳೇದ್ ಎಲ್ಲೋ ಬಂದೇ ಬಂದು ಎಲ್ಲೋತಿದ್ವಿ ನಮಗೆ ಬೇಕಾಗಿರೋದಷ್ಟೇ ಸಾಯಿಬಾಬಾ ವಿಗ್ರಹ ರೀತಿ ಒಂದೇ ಏನಕ್ಕೋಸ್ಕರ ಮಾಡಿದ್ವಿ ಅದನ್ನ ಸ್ಫೂರ್ತಿ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಇಷ್ಟು ಹೇಳೋದು ಎಲ್ಲರೂ ಬನ್ನಿ ಸ್ವಲ್ಪ ಅನ್ನೂ ಇಲ್ಲಿ ಮಾಡ್ತಾ ಜೈ ಓಕೆ ಇವಾಗ ವಿಷ್ಣು ಸರ್ ಆಯಿತು ಮತ್ತೆ ಶಂಕರನಾಗ್ ಸರ್ ಆಯಿತು ರಾಜ್ಕುಮಾರ್ ಸರ್ ಆಯಿತು ಆ ಒಂದು ಏನೊಂದು ಆ ಒಂದು ಕಾಲಘಟ್ಟದಲ್ಲಿ ಏನೋ ಒಂದು ಫಿಲಮ್ ಇಂಡಸ್ಟ್ರಿ ಇತ್ತು ಮತ್ತೆ ಈ ಜನರೇಷನ್ ಅಲ್ಲಿ ಇವಾಗ ಹೇಗಿದೆ ಅವಾಗ ಅಂದ್ರೆ ಆ ಕಾಲಕ್ಕೆ ಈ ಕಾಲಕ್ಕೆ ಏನ್ ವ್ಯತ್ಯಾಸ ಇದೆ ಅಂತೀರ ಬಿಹೇವಿಯರ್ ಅಷ್ಟೇ ನಡವಳಿಕೆ ಆಗಿನ ಕಾಲದಲ್ಲಿ ಹೀರೋಗಳನ್ನ ನಾವು ಮನ್ಸಾರೆ ಪ್ರೀತಿಸ್ತಿದ್ವಿ ಬರ್ತಾರೆ ಅಂದ್ರೆ ಎಲ್ಲೋ ಒಂದು ಹಬ್ಬ ನಮ್ಮನೆ ಏನ ಹೇಳ್ತಾರಲ್ಲ ಒಂದು ಎಲ್ಲ ತಂದೆ ತಾಯಿ ಸ್ಥಾನನೋ ಇಲ್ಲ ಒಂದ್ ದೇವ್ರ ಸ್ಥಾನನೋ ಈಗ ಕೊಡ್ತಾ ಇದ್ವಿ ಆದ್ರೆ ಈ ಹೀರೋಗಳಿಗೆ ನಾವು ಕೊಡಕ್ಕಾಗಲ್ಲ ಅಂದ್ರೆ ಇವ್ರಿಗೆ ಆಕ್ಟಿಂಗ್ ಮಾಡ್ತಾ ಇಲ್ಲ ಅಂತಲ್ಲ ಅವ್ರ ನಡವಳಿಕೆ ನಮ್ಮ ರಾಜ್ಕುಮಾರ್ ಸಾರ್ ಇರ್ಬೋದು ರಾಜ್ಕುಮಾರ್ ಸಾರ್ ಇರ್ಬೋದು ಕೃಷ್ಣುವರ್ಧನ್ ಸಾರ್ ಇರ್ಬೋದು ಶಂಕರ್ನಾಗ್ ಸಾರ್ ಇರ್ಬೋದು ಅಂಬರೀಶ್ ಸಾರ್ ಇರ್ಬೋದು ಯಾರನ್ನೂ ನಾವು ಇವರು ದೊಡ್ಡದು ಅವರು ದೊಡ್ಡೋರು ಇಲ್ಲ ಅವರ ಸ್ಥಾನದಲ್ಲಿ ಅವರು ಎಲ್ಲರೂ ಚೆನ್ನಾಗೇ ಇದ್ದಾರೆ ಎಲ್ಲರೂ ಒಂದೊಂದು ಮೆಸೇಜ್ ಕೊಟ್ಟೋಗಿದ್ದಾರೆ ಹೋಗಿದ್ದಾರೆ ಇಲ್ಲಿ ನಾನು ನೀನು ಅನ್ನೋದು ಭೇದ ಭಾವ ಬಿಡಬೇಕು ಇಲ್ಲಿ ಯಾವುದೋ ಇವಾಗ ಆಗ್ತಾ ಇಲ್ಲ ಸ್ಟಾರ್ ವಾರು ಆ ವಾರ್ ಎಲ್ಲರೂ ಒಂದು ಏನೋ ಒಂದು ಆಗುತ್ತೆ ಅನ್ಎಕ್ಸ್ಪೆಕ್ಟೆಡ್ ಆಗಿರ್ತದೆ ಅದನ್ನು ನಾವು ಹಿಡಿದು ಈಗಿಸೋದಲ್ಲ ಜೊತೆ ತಗೊಂಡೋಗ ಒಂದು ಮನೆ ಇದ್ದಂಗೆ ಸಿನಿಮಾ ಅನ್ನೋದು ಒಂದು ಮನೆ ಇದ್ದಂಗೆ ಈ ಮನೆಯಲ್ಲಿ ಮಗನೂ ಬೇಕು ಅಪ್ಪನೂ ಬೇಕು ನೀವ್ ಅವರೇ ಅಪ್ಪನ ಇಟ್ಕೊಂಡೋದ್ರು ಜೀವನ ಆಗಲ್ಲ ಮಗನ್ ಇಟ್ಕೊಂಡೋದ್ರು ಜೀವನ ಆಗಲ್ಲ ಎಲ್ಲಾರು ಜೊತೆಗೆ ಸೇರಿಸಿ ಇದನ್ನ ಒಂದ್ ಒಗ್ಗೂಡ್ಸದ್ ಕಡಿಯ್ರಿ ಮೊದಲು ಈ ಮೀಡಿಯಾದ ಹೇಳೋದು ಒಂದೇ ಮತ್ತು ಒಗ್ಗೂಡ್ಸಿ ಸಿನಿಮಾ ಕನ್ನಡ ಸಿನಿಮಾ ಈಗ ತುಂಬಾ ಹಿಂದೆ ಇರೋದ್ರಿಂದ ನೀವೊಂದು ಸಪೋರ್ಟ್ ಮಾಡ್ರಿ ಮುಂದೆ ಹೋಗುತ್ತೆ ನಮ್ ಕಾಲ ನಾವ್ ಹೇಳ್ಕೊಂಡ್ ಕೂತಿದ್ರೆ ಇನ್ನ ಈಗ ನೋಡಿ ನಾವು ವಿಷ್ಣುವರ್ಧನ್ಗೆ ನಾವು ಜೈ ಅನ್ನೋದು ಅವ್ರ ಗೆ ಜೈ ಅನ್ನೋದು ಅವ್ರ ಗೆ ಜೈ ಅನ್ನೋದು ಇಲ್ಲಿ ಏನಾಗೈತೆ ಅಂದ್ರೆ ಗಲಾಟೆ ಆಗತ್ತೆ ನೋಡಿ ಪುನೀತ್ ರಾಜ್ಕುಮಾರ್ ಅವರು ಒಂದ್ ಒಳ್ಳೆ ಮೆಸೇಜ್ ಕೊಟ್ಟು ಹೋಗಿದ್ರು ಅಪ್ಪನ ಯಾರು ಇಲ್ಲಿ ಯಾರು ಯಾಡ್ಸಿಲ್ಲ ಅವರು ಒಬ್ಬ ನಟರು ನಾವಿದ್ರೆ ಅವರು ನಮ್ಗೋಸ್ಕರ ಅವ್ರು ನಮ್ಮ ಮನೋರಂಜನೆ ಮಾಡಕ್ ಬಂದಿದ್ದಾರೆ ನಾವು ಖುಷಿಯಾಗಿ ಸ್ವೀಕಾರ ಮಾಡೋದು ಕನ್ನಡ ಇಂಡಸ್ಟ್ರಿನ ನಾವು ಕನ್ನಡ ತಂದಲ್ಲಿ ಬೆಳೆಸ್ಬೇಕು ಪರಭಾಷೆಯವರು ನಮಗೆ ಬೇಕು ಅವ್ರನ್ನ ಹೇಳ್ಸಬೇಡ್ರಿ ಅವರೂ ಬೇಕು ನಮ್ಮದು ನಮ್ಮ ಮಾತೃಭಾಷೆ ನಾವು ಕರ್ನಾಟಕದಲ್ಲಿದ್ದವರು ಕನ್ನಡದವರು ಜಾತಿ ಧರ್ಮ ಭೇದ ಬಿಟ್ಟಾಗಿ ಅವನು ತಮಿಳು ಇವನು ಮುಸ್ಲಿಮ್ಸು ಅವನು ಕ್ರಿಶ್ಚಿಯನ್ಸ್ ಇಲ್ಲ ಕರ್ನಾಟಕದಲ್ಲಿರೋರು ಕನ್ನಡ ಮಾತಾಡೋ ಎಲ್ಲ ಕನ್ನಡಿಗರೇ ಇದನ್ನು ಯಾವತ್ತವರೆಗೂ ನಾವು ಅಂದ್ಕೊಳ್ಳೋಲ್ಲ ಮುಂದೆ ಅವ್ರು ನಮ್ಮೇಲೆ ದಬ್ಬಾಳಿಕೆ ಮಾಡಿ ಮೊದಲು ಕನ್ನಡ ಕಲಿಯಿರಿ ಕನ್ನಡ ಮಾತಾಡಿರಿ ಕನ್ನಡ ನೀವು ಮೇಲೆ ನೀವು ಕನ್ನಡದವರೇ ನೀವು ಜಾತಿ ಏನ್ ಮಾಡ್ತದೆ ಹುಟ್ಟದಾಗ ಜಾತಿ ತಂದ್ರ ನೀವೇನ ಜಾತಿ ತಿಂದಿರ ಬರೇ ಬತ್ತೆ ಹೋಗೋದು ಬರೇ ಬತ್ತೆ ಸೆಂಟ್ರಲ್ ಯಾಕೆ ಸಮಸ್ಯೆ ಬಿಡಿ ಎಲ್ಲರೂ ಚೆನ್ನಾಗಿರ ಸಂದೇಶ ಒಂದೇ ನಮ್ ಭಾಸ್ ನಮ್ಗೆ ಹೇಳ್ಕೊಟ್ಟಿರೋದು ಒಂದೇ ಪ್ರೀತಿ ಶಾಂತಿ ಸ್ವಾರ್ಥ ಅಂತ ಹೇಳ್ಕೊಟ್ಟಿಲ್ಲ ಈ ಪ್ರೀತಿ ಶಾಂತಿನ ನಾವು ಸಾರನ ಮೀಡಿಯಾದವ್ರು ಜನಕ್ಕೆ ಏನ್ ತೋರಿಸ್ತಾರೆ ಜನ ಅದನ್ನೇ ಒಪ್ಪೋದು ನಿಮ್ ಕೈಲೇ ಇರೋದು ಇವಾಗ ಸಮಾಜ ಇರೋದೇ ನಿಮ್ ಕೈಯಲ್ಲೇ ನಿಮ್ ನೀವೇನು ತೋರಿಸ್ತೀರ ಜನ ಅದನ್ನೇ ಸ್ವೀಕಾರ ಮಾಡ್ತಾರೆ ನೀವು ತಪ್ಪು ತಪ್ಪು ಅಂತ ತೋರಿಸಿ ಅಯ್ಯ ಹೌದು ತಪ್ಪು ಅಂತಾರೆ ನೀವು ಸರಿ ತೋರಿಸಿ ಹೌದು ಸರಿ ಅಂತ ಜನ್ರೇಷನ್ ಕೈ ನಿಮ್ ಜನ್ರೇಷನ್ ಕೈಲಿ ಇರೋದು ಈಗ ಹಳಬರೆಲ್ಲ ಕುತ್ಕೊಂಡವ್ರೆ ನೀವೇ ಮುಂದಕ್ಕೆ ಓಡ್ ಬರ್ತಾ ಇದ್ದೀರಾ ಅಂದ್ರೆ ಸಮಾಜ ಇವಾಗ ಇದಕ್ಕೆ ಗಂತೆ ನಿಮ್ ಕೈಲಿ ಇರೋದು ಎತ್ತಿಳಿ ಯಾರು ನೀವುಗಳೇ ಆ ಕಾರ್ಯ ನೀವು ಮಾಡ್ಬಿಡ್ರಿ ಎಲ್ರೂ ಚೆನ್ನಾಗಿರುತ್ತೆ ಎಲ್ರು ಚೆನ್ನಾಗಿರುತ್ತೆ ಅಷ್ಟೇ ಹೇಳೋದೇನು ಇನ್ನೇನು ಹೇಳ್ತಾರಲ್ಲ ದಾರಿನ ಎಲ್ಲರೂ ಫಾಲೋ ಮಾಡಿ ಸಾಕಷ್ಟು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಈಗ ವಿಷ್ಣು ದಾದಾ ಫೇಸ್ ಅಲ್ಲಿ ಬಂದ್ಬಿಟ್ಟು ಸಾಯಿಬಾಬಾ ಮೂಡಿ ಬಂದಿದ್ದಾರೆ ಅಂತಾನೆ ಹೇಳ್ಬಹುದು ಅಂದ್ರೆ ಮ್ಯಾಮ್ ನೀವು ವಿಷ್ಣುವರ್ಧನ್ ಸರ್ಗೆ ಬಂದ್ಬಿಟ್ಟು ಪೂಜೆ ಎಲ್ಲ ಮಾಡ್ತಾ ಇದ್ರಿ ಅವ್ರ ಕಂದ್ರೆ ನಿಮ್ಗೆ ಇಷ್ಟ ಮತ್ತೆ ಯಾಕೆ ಇಷ್ಟ ಅಂತ ಗೊತ್ತಿಲ್ಲ ಸರ್ ಚಿಕ್ಕ ವಯಸ್ಸಿಂದ ಅವ್ರ ಮೂವಿ ನೋಡ್ಕೊಂಡು ಬೆಳ್ದಿದೀವಿ ಅವ್ರಂದ್ರೆ ಅಂತ ಗೊತ್ತಿಲ್ಲ ಬಟ್ ಹಾಗೆ ಇರುತ್ತೆ ಅವ್ರ ಮೇಲೆ ಕ್ರೈಸ್ ಇದೆ ಮುಂದೆನೇ ಇದೆ ನಮ್ ಫುಲ್ ಫ್ಯಾಮಿಲಿ ಕೂಡ ವಿಷ್ಣುವರ್ಧನ್ ಭಕ್ತರ ಇರೋದು ಅವ್ರಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಯಾಕೆ ಏನು ಅಂತ ಗೊತ್ತಿಲ್ಲ ಪ್ರಾಣ ಅಷ್ಟೇ ಯಾವ್ದು ನಿಮ್ಗೆ ತುಂಬಾ ಫೇವ್ರೇಟ್ ಮೂವಿ ಅವ್ರದ್ದು ಪ್ರತಿಯೊಂದು ಮೂವಿ ಎಲ್ಲಾ ನೋಡಿದೀರಾ ನೋಡಿ ಎಲ್ಲಾ ನೋಡಿದೀವಿ ಆಲ್ಮೋಸ್ಟ್ ತುಂಬಾ ನೋಡಿದಿವಿ ಚಿಕ್ಕ ವಯಸ್ಸಿಂದ ಅವ್ರ ಮೂವಿ ನೋಡ್ಕೊಂಡು ಬೆಳಿತೀವಿ ಬೆಳ್ದಿದೀವಿ ಇವಾಗ್ಲೂ ಅವ್ರ ಮೂವಿ ಬತ್ತು ಅಂದ್ರೆ ನೋಡ್ಕೊಂಡ್ ಕುತ್ಕೋತೀವಿ ಅಷ್ಟು ಇಷ್ಟ ಅವ್ರ ನಾವೇನು ಕ್ರಿಯೇಟ್ ಮಾಡಿರೋದಲ್ಲ ಇದನ್ನ ಸಾಯಿಬಾಬಾ ಬಾಬಾ ಅದನ್ನ ನಾವ್ ಯಾವತ್ತೂ ಮಾಡಿರೋದಲ್ಲ ಈ ಸಾಯಿಬಾಬಾ ಬಾಬಾ ಅವ್ರ ಆಲ್ರೆಡಿ ಇವ್ರು ಇರೋವಾಗನೇ ಅವ್ರನ್ನ ಸಾಯಿಬಾಬಾ ಬಾಬಾ ಆಗಿ ಅವ್ರನ್ನ ಜನನ ಸ್ವೀಕಾರ ಮಾಡ್ಬಿಟ್ಟಿದ್ದಾರೆ ಆಮೇಲೆ ಅವ್ರನ್ನ ನಾವು ಹೊಸದಾಗಿ ಇವಾಗ ಬಂದ್ಬಿಟ್ಟು ಸಾಯಿಬಾಬಾ ಮಾಡಿ ನೋಡಿ ಬನ್ನಿ ಅಂತ ತೋರಿಸ್ತಾ ಇಲ್ಲ ನಿಮಗೆ ಗೊತ್ತಿರ್ಬೋದು ಹನ್ನೆರಡು ವರ್ಷದಿಂದ ಹದಿನೈದು ವರ್ಷದಿಂದನೇ ಇವ್ರನ್ನ ಸಾಯಿಬಾಬಾಗೆ ಆ ಪಾತ್ರದಲ್ಲೂ ನಾವು ನೋಡಿದ್ದೀವಿ ಆ ವೇಷಧಾರಿಯಲ್ಲಿ ಅವರು ಇದನ್ನು ಆಲ್ರೆಡಿ ಅವರೇ ಸ್ವೀಕಾರ ಮಾಡಿಬಿಟ್ಟಿದ್ದಾರೆ ಅವರು ಯಾವ ಒಂದು ಇಪ್ಪತ್ತು ಹದಿನೈದು ಹಿಂದೆ ಅವರ ನಿಮ್ಮ ನಡವಳಿಕೆ ನೀವೇ ನೋಡಿರ್ತೀರ ನಿಮಗೆ ಗೊತ್ತು ಯಾವನ್ನೂ ಹೇಳೋ ಅವಶ್ಯಕತೆ ಇಲ್ಲ ಅವರ ಆ ಭಾವ ಎಲ್ಲ ಸಾಯಿಬಾಬಾವಾಗೆ ಅವರು ಮಾರ್ಪಟ್ಟಿದ್ದೆ ಇದನ್ನು ನಾವೇನೂ ಮಾಡಿರೋದು ಏನಿಲ್ಲ ಇಲ್ಲ ಇದ್ರೂ ನಮ್ದೇನೂ ಕಲೆ ಇಲ್ಲ ನಮ್ಮದೇನೂ ಇಲ್ಲ ಅದೇನಿದೆ ಅವ್ರ ಅವರಲ್ಲಿ ಇರೋದು ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿದೆ ಚೆನ್ನಾಗಿ ಮೂರು ಬಂದಿದೆ ನಿಮ್ಮ ಹೆಸರು ನನ್ನ ಹೆಸರು ವೆಂಕಟರಾಮಯ್ಯ ಅಂತ ಹೇಳಿ ನಾವು ಸುಮಾರು ನಲ್ವತ್ತೈವಿಂದ ಇಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ಈ ಬಳಗದವರು ಯಾಕಂದ್ರೆ ವಿಷ್ಣುವರ್ಧನ್ ಸಾಮಾನ್ಯವಾದ ಒಂದು ವ್ಯಕ್ತಿತ್ವ ಉಳ್ಳವರಲ್ಲ ಯಾಕಂದ್ರೆ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಎಮ್ಮೆಯ ಪುತ್ರ ಸುಪುತ್ರ ಕರ್ನಾಟಕದ ಸುಪುತ್ರ ಅಂತಾನೆ ಹೆಸರು ಪಡ್ಕೊಂಡಿರೋರು ನಮ್ಮ ಈ ಒಂದು ಬಳಗದವರು ಹುಡುಗರೆಲ್ಲ ಸೇರ್ಕೊಂಡು ಇಲ್ಲೊಂದು ಸ್ಮಾಲ್ ಆಗಿ ಒಂದು ಮೊದಲನೇದೇ ಸ್ಮಾಲಾಗಿ ಸ್ಮಾಲ್ ಆಗಿ ಒಂದು ಕಂಬವನ್ನು ಧ್ವಜಾರೋಹಣ ಮಾಡಿದ್ರು ಅದಾದ ಮೇಲೆ ಎಲ್ಲ ಹಿರಿಯರ ಆಶೀರ್ವಾದ ಮತ್ತೆ ಎಲ್ಲರ ಹಿರಿಯರ ಒಂದು ಮಾರ್ಗದರ್ಶನದಂತೆ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಒಂದು ಪುತ್ತಳಿಕೆಯನ್ನು ಮಾಡಿದ್ದಾರೆ ಈ ಪುತ್ವಳಿಕೆಯನ್ನ ಈ ಪುತ್ತೋಳಿಕೆ ಭಾರಿ ಹುಡುಗರ ಈ ಒಂದು ಸಂಭ್ರಮ ಈ ಆಚರಣೆ ಯಾಕಂದ್ರೆ ಈ ರೋಡ್ ಅಲ್ಲಿ ಹೋಗೋರು ಒಬ್ಬ ಪ್ರತಿಯೊಬ್ಬ ಅಭಿಮಾನಿಗಳು ನಿಂತು ಕೈ ಮುಗಿದು ಒಂದು ನಮಸ್ಕಾರ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ ಪ್ರತಿ ವರ್ಷನೂ ಇಲ್ಲಿ ಅನ್ನದಾನ ಮಾಡ್ತಾರೆ ಯಾಕಂದ್ರೆ ಆ ಯಪ್ಪನಿಗೆ ಒಂದು ತೃಪ್ತಿ ಬರಬೇಕು ಯಾಕಂದ್ರೆ ವಿಷ್ಣುವರ್ಧನು ಕಲಾ ಅಭಿಮಾನಿ ಕಲಾ ಸುಪುತ್ರ ಅಂತಾನೆ ಕರ್ನಾಟಕದ ಸುಪುತ್ರ ಅಂತಾನೆ ಹೆಸರು ಬರ್ದಿರೋರು ಯಾಕಂದ್ರೆ ಈ ಒಂದು ಅಭಿಮಾನಿಗೋಸ್ಕರ ಇಲ್ಲಿರೋ ನನ್ನ ಸ್ನೇಹಿತರು ಮತ್ತೆ ಬಂಧು ಬಳಗರು ಎಲ್ಲರೂ ಸೇರಿ ಪ್ರತಿ ವರ್ಷನೂ ಮಾಡ್ತಾರೆ ಅನ್ನದಾನ ಅನ್ನದಾನದ ಕಿಂತೂ ದಾನ ಇಲ್ಲ ಅನ್ನದಾನ ಯಾಕಂದ್ರೆ ಈ ಅಪ್ಪನ ಅವರನ್ನ ನೆನ್ಸ್ಕೊಂಡು ಇವತ್ತು ಹುಟ್ಟದ ಹಬ್ಬದ ಪ್ರಯುಕ್ತವಾಗಿ ಎಲ್ಲರೂ ಒಂದು ಸಂಭ್ರಮದ ಮನೆಯ ವಾತಾವರಣದಂತೆ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ದೇವರು ಇವರು ಮತ್ತೆ ಹುಟ್ಟಿ ಬರಲಿ ಕರ್ನಾಟಕಕ್ಕೆ ಅಂತ ಇವರೆಲ್ಲರ ಪರವಾಗಿ ನಾವು ಕೇಳ್ಕೊಂತ ಇದ್ದೀನಿ ಓಕೆ ಸರ್ ಇವಾಗ ನಮ್ಮ ಕನ್ನಡದಲ್ಲಿ ಏನಪ್ಪಾ ಅಂತಂದ್ರೆ ಕೆಲವೊಂದು ನಟಗಳು ಮಾ ಮಾತ್ರ ಇದಾರೆ ಅಂತಾನೆ ಹೇಳ್ಬಹುದು ಅದು ಕೂಡ ಇವಾಗ ಕೇಸು ಎಫ್ಐಆರ್ ಚಾರ್ಜ್ ಶೀಟ್ ಅನ್ಕೊಂಡು ಏನೇನೋ ಒಂದು ಆ ವಿಷಯಗಳು ಓಡ್ತಾ ಇದ್ದೇನೆ ಅಂತಾನೆ ಹೇಳ್ಬಹುದು ರಾಜ್ಕುಮಾರ್ ಸರ್ ಮತ್ತೆ ವಿಷ್ಣುವರ್ಧನ್ ಸರ್ ಇರೋ ಇರೋ ಟೈಮಲ್ಲಿ ಈ ತರ ಇರಲಿಲ್ಲ ಅವರಿಗೆ ಇವರಿಗೆ ಓಡಿಸ್ಕೊಂಡ್ರೆ ಏನ್ ವ್ಯತ್ಯಾಸ ಇದೆಯಾ ಅಂತ ಹೇಳ್ತೀರಾ ಸರ್ ಕನ್ನಡ ಚಿತ್ರರಂಗ ಈ ಹಿರಿಯರೆಲ್ಲ ಕಣ್ಮರೆ ಆಗ್ತಾ ಇದೆ ಯಾಕಂದ್ರೆ ನೀವ್ ಹೇಳ್ದಂಗೆ ಅಹ್ ಅವರ ಒಂದು ಅಭಿಮಾನ ಜನಗಳ ಅಭಿಮಾನ ಮೂಡ್ತಾ ಇಲ್ಲ ಬರೀ ದುಡ್ಡುಗೋಸ್ಕರ ಸಿನಿಮಾ ಚಿತ್ರರಂಗ ಪ್ರಯಾಣ ಮಾಡ್ತಾ ಇದಾರೆ ಮೊದಲು ವಿಷ್ಣುವರ್ಧನ್ ಆಗಿರ್ಬೋದು ರಾಜ್ಕುಮಾರ್ ಆಗಿರ್ಬೋದು ಶಂಕರನಾಗಿರ್ಬೋದು ಅನೇಕ ಗಣ್ಯ ವ್ಯಕ್ತಿಗಳು ಚಿತ್ರರಂಗದ ಮಾಧ್ಯಮದಲ್ಲಿರ್ಬೋದು ಅವರೆಲ್ಲ ಏನಂದ್ರೆ ಕಲೆಗೋಸ್ಕರ ಕೆಲಸ ಮಾಡಿದವರು ಕಲೆ ಮತ್ತೆ ಜನಗಳು ನಮ್ಮ ಪ್ರೀತಿ ವಿಶ್ವಾಸ ಅಭಿಮಾನಿಗಳೇ ನನ್ನ ದೇವರು ಅಂತ ರಾಜ್ಕುಮಾರ್ ಅವರು ಹೇಳಿದ್ರು ಹೇಳಿದರು ಮತ್ತೆ ವಿಷ್ಣುವರ್ಧನ ಮರೆಯಲಾಗದ ಮಾಣಿಕ್ಯ ಅವರು ಯಾಕಂದ್ರೆ ಇವತ್ತು ವಿಷ್ಣುವರ್ಧನ ಮರೆಯೋಕೆ ಯಾರ ಕೈದೂ ಸಾಧ್ಯ ಇಲ್ಲ ಅವರ ಸಾವು ನಮ್ಮ ಕನ್ನಡ ಚಿತ್ರರಂಗಕ್ಕೆ ತುಂಬ ನೋವು ಕೊಟ್ಟಿದೆ ಮತ್ತೆ ಹುಟ್ಟಿಬಾ ಅಂತ ನಾವ್ ಪರವಾಗಿ ನಾವು ಕೇಳ್ಕೊಂತ ಇದೀವಿ ಆದ್ರೆ ಆಗಿನ ಕಾಲದ ಚಿತ್ರರಂಗನೆ ಬೇರೆ ಈಗಿನ ಕಾಲದ ಚಿತ್ರರಂಗನೆ ಬೇರೆ ಆಗಿನ ಕಾಲದ ಚಿತ್ರರಂಗ ಇವಾಗ ಮೂಡಲಿ ಅಂತ ಕೇಳ್ಕೊಂತೀವಿ ಆದ್ರೆ ಪುನೀತ್ ಇದ್ರು ಆ ಪುನೀತನು ನಮ್ಮನ್ನೆಲ್ಲ ಬಿಟ್ಟು ಆಗಿದ್ದಾರೆ ಯಾಕಂದ್ರೆ ಇವಾಗ ಬರ್ತಾ ಇರೋರು ಬರೀ ದುಡ್ಡು ದುಡ್ಡುಗೋಸ್ಕರ ಸಿನಿಮಾ ಮಾಡ್ತಾ ಇದ್ದಾರೆ ನಮ್ಮ ಹಳೇ ಹಳೆಯದವರು ದುಡ್ಡುಗೋಸ್ಕರ ಕೆಲಸ ಮಾಡ್ದಾರಲ್ಲ ಜನ ಸೇವೆಗೋಸ್ಕರ ಜನರು ಮನೋರಂಜನೆ ನೋಡ್ಲಿ ಮನೋರಂಜನೆ ನೋಡಿ ಸಂತೋಷ ಪಡ್ಲಿ ಕುಟುಂಬದಲ್ಲಿ ಅದೇ ರೀತಿ ನಡ್ಕೊಂಡ್ಲಿ ನನ್ನ ಒಂದು ಮಾರ್ಗದರ್ಶನ ತಗೊಂಡ್ಲೇನ ಮಾಡ್ತಾ ಇದ್ರು ಸಿನಿಮಾಗಳನ್ನ ಇವಾಗ ಆ ತರ ಇಲ್ಲ ಮುಂದಿನ ದಿನಗಳಲ್ಲಿ ಮಾಡ್ಲಿ ಇವರು ಅವರಿಗೆ ಶಕ್ತಿ ಕೊಟ್ಟು ಒಳ್ಳೆ ಚಿತ್ರರಂಗ ಒಳ್ಳೆ ಚಿತ್ರಗಳನ್ನ ಮಾಡ್ಲಿ ಅಂತ ಇವ್ರ ಪರವಾಗಿ ನಾನು ಕೇಳ್ಕೊಂತ ಇದ್ದೇನೆ ಥ್ಯಾಂಕ್ ಯು ಯು ಸೊ ಮಚ್ ಸರ್ ನೀವು ವಿಷ್ಣು ದಾದ ಅವರು ಒಂದು ಬಿಗ್ ಫ್ಯಾನ್ ಅಂತ ಕೇಳಿದ್ದೀನಿ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ದ್ವಾಪರ ಯುಗದಲ್ಲಿ ಕರ್ಣ ದಾನಿ ಆದ್ರೆ ಕಲಿಯುಗದಲ್ಲಿ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಅಂತ ಇಷ್ಟಪಡ್ತೇನೆ ವಿಷ್ಣು ದಾದಾ ಅವರದು ಹುಟ್ಟು ಹಬ್ಬ ಇದೆ ಏನ್ ಹೇಳಕ್ ಇಷ್ಟಪಡ್ತೀರಾ ಏನ್ ಹೇಳಕ್ ಪಡ್ತೀರಾ ಸರ್ ಅಭಿನಯ ಭಾರ್ಗವ ವಿಷ್ಣುವರ್ಧನ ಸಾಸಿಮ್ಮ ಹೆಣ್ಮಕ್ಳವರ ಮೃದಯವನ ಗೆದ್ದ ವಿಷ್ಣು ಸಾಮ್ರಾಟ್ ಅವರು ಯಾವತ್ತು ಅವ್ರ ಹೆಸರು ಮಾತ್ರ ಅಮರವಾಗಿದ್ದೆ ಸೂರ್ಯ ಚಂದ್ರ ಈ ಭೂಮಿ ನಕ ಎಲ್ಲ ಇರೋವರೆಗುನು ಅವ್ರ ಹೆಸರು ಮಾತ್ರ ಅಮರ ಅವರು ಚಿತ್ರರಂಗಕ್ಕೆ ಕೊಡ್ದಿದ ಮರ್ಯಾದೆ ಇವಾಗ ಯಾರು ಕೊಡ್ತಾ ಇಲ್ಲ ರಾಜ್ಕುಮಾರ್ ಆಗ್ಲಿ ಪುನೀತ್ ರಾಜ್ಕುಮಾರ್ ಆಗ್ಲಿ ಮತ್ತೆ ಈ ಅಂಬರೀಶ್ ಅವರ ಆಗ್ಲಿ ಇವರೆಲ್ಲಾ ಹೋದ್ಮೇಲೆ ಮತ್ತೆ ಈ ಇಂಡಸ್ಟ್ರಿಯರ್ ಎಲ್ಲ ಇವಾಗ ಬರೀ ಇವರು ಕ್ಯಾನ್ ಇಂಡಿಯಾ ಅದು ಇದು ಅನ್ಕೊಂಡು ತುಂಬಾ ಇದಾರೆ ಈ ಮನೋರಂಜನೆ ಕೊಡಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ ಎಲ್ಲ ದುಡ್ಡು ಮಾಡಕ್ಕೆ ಇದಾರೆ ಬಟ್ ವಿಷ್ಣು ಸರ್ ಇದ್ರೆ ಮಾತ್ರ ಈ ತರ ಆಗ್ತಾ ಇರ್ಲಿಲ್ಲ ಅವ್ರ ಯಾವತ್ತು ಅಮರ ಜೈ ವಿಷ್ಣು ಅವರ್ ಇಷ್ಟಪಡ್ತೀವಿ ನಾವ್ ಏನ್ ಹೇಳಕ್ ಜಾಸ್ತಿ ಇಷ್ಟಪಡಲ್ಲ ಒಂದೇ ಒಂದು ಸಾಂಗ್ ಇದೆ ಅವ್ರೂರು ಜನರೇ ಬಂದರು ನೂರು ಜನರೇ ಹೋದರು ಅಂತ ಏನೋ ಬಗ್ಗೆ ಮಾತಾಡೋದು ಇಲ್ಲ ಮಾತಾಡೋ ಮಾತಾಡಂಗೂ ಇಲ್ಲ ಅವರು ಜೈ ವಿಷ್ಣುವಾಸ್ ವಿಷ್ಣು ಮಾಸ್ ಹೆಸರೇ ಸತೀಶ್ ಅಂತ ಸತೀಶ್ ಹಾ ಓಕೆ ಇದು ಏನೆಲ್ಲ ಇದು ಸೈಕಲ್ ಮೇಲೆ ನಮ್ಗೆ ತುಂಬಾ ಪ್ರಾಣ ವಿಷ್ಣು ಅಂದ್ರೆ ತುಂಬಾ ಆಸೆ ಇದೆ ವಿಷ್ಣು ಮೋಸ ಮಾಡ್ಬಿಟ್ಟು ಇಲ್ಲಿ ಮಾಡ್ಬೇಕಾಯ್ತು ಕಂಗೇರಿ ಹಾಕ್ಬಿಟ್ರು ಆದ್ರೂ ಅಂಬರೀಶ್ ಅಂಬರೀಷ್ ಮೋಸ ಮಾಡ್ಬಿಟ್ಟು ತೋರ್ಕಷ್ಟು ಮೋಸ ಮಾಡ್ಬಿಟ್ರು கண்ணா பெண்ணா மோசம் அபாயிங்க ஃப்ரீடம் பார்க்க ಅಣ್ಣವ್ರು ನೋಡ್ಕೊಂಡು ಅಪ್ಪಾಜ್ ನೋಡ್ಕೊಂಡು ಸೀದಾ ಬರ್ತಾ ಇದ್ದಾರೆ ಕೆಂಗೇರಿ ಕೆಂಗೇರಿ ಹೋಗಿದ್ದು ಫಸ್ಟ್ ಮೈಸೂರು ಹೋಗಿದ್ದು ಮೈಸೂರು ಸುಸಾಗ ಆಯ್ತು ದೂರ ಆಗೋಯ್ತು ಮೈಸೂರು ಅಂದ್ರೆ ಸೈಕಲ್ ಅಲ್ಲಿ ಹೋಗಿದ್ರೆ ಇಲ್ಲ ಗಾಡಿ ಹೋಗಿದ್ದು ಮೈಸೂರಲ್ಲಿ ಗಾಡಿ ಹೋಗಿದ್ದು ಇದೆಲ್ಲ ಯಾರು ಮಾಡಿರೋದು ನಾನೇ ಮಾಡಿದ್ದು ನಾನೇ ಮಾಡಿದ್ದು ನಾನು ನಾವು ಪೈನ್ ಕೆಲಸ ಹೋಗೋದು ಓಕೆ ನಮ್ಗೆ ತುಂಬಾ ಪಿರಾಣ ಇಷ್ಟ ಇದೆ ವಿಷ್ಣು ಕಂಡ್ರೆ ಓಕೆ ಥ್ಯಾಂಕ್ ಯು ಸರ್ ಓಕೆ ಇಷ್ಟು ಇಷ್ಟೊಂದು ಅಭಿಮಾನ ಇದೆ ಅಂತಂದ್ರೆ ನೀವು ಯಾವ ಮೂವಿ ನೋಡ್ಬಿಟ್ಟು ಅವ್ರಿಗೆ ಅಭಿಮಾನಿ ಆಗಿದೆ ಬಂದನ ಬಂದನ ಓಕೆ ಅವರು ಅವ್ರು ನಾಗರಾವಿಂದ ಎಲ್ಲ ನೋಡ್ಕೊಂಡ್ ನೋಡ್ಕೊಂಬಂದಿರತೆ ನಾಗರಾವ್ ಬಂದನೋ ಬಾ ಆಮೇಲೆ ಮುತ್ತಿನವರಾ ಅಲ್ಲನು ಅಪ್ಪಾಸಿ ಎಲ್ಲ ನೋಡಿದ್ವಿ ಎಲ್ಲ ನೋಡಿದ್ವಿ ನಾನು ಎಲ್ಲ ನೋಡಿದ್ವಿ ಓಕೆ ಏನಾದ್ರು ಡೈಲಾಗ್ ಏನಾದ್ರು ಹೇಳ್ಬೇಕಾ ಡೈಲಾಗ್ ಗೊತ್ತಿಲ್ಲ ಇರೋದು ಎಲ್ಲಿ ಡೈಲಾಗ್ ಗೊತ್ತಿಲ್ಲ ನಮಗೆ ಹ್ಮ್ ಕಾಂಟಿಷ್ಟು ನಿನಗೆ ಸಾ ಸಸ ಓಕೆ ಇದೆಲ್ಲ ಮಾಡ್ಬೇಕಾ ಟೆಕ್ಸ್ಟ್ ಖರ್ಚಾಗುತ್ತೆ ಒಂದು ಐನೂರು ಆರ್ನೂರು ರೂಪಾಯಿ ಆಗಿದೆ ಆಯ್ತಾ ಹಾಗೆ ರೂಪಾಯಿ ಜಾಸ್ತಿ ಆಗಿದೆ ಸಾವಿರ ರೂಪಾಯಿ ಆಯ್ತು ಗುಟ್ಟಿಗೆ ನಮ್ ಕೈಯಿಂದ ಎಲ್ಲ ಕಮ್ಮಿ ಆಗಿದೆ ನಾವು ಮಾಡ್ಕೊಂಡಿದ್ವಿ ಅಲ್ಲ ಕಟ್ ಮಾಡಿ ಊಟಲಿ ಕಟ್ ಮಾಡಿ ಮಾಡ್ಕೊಂಡಿದ್ವಿ ಆದ್ರೆ ಈಗ ಇಷ್ಟೋದಾದ ಅಭಿಮಾನಿಗಳು ಅಂತಂದ್ರೆ ಹಾಗೆ ಒಂದು ಕ್ರೇಜ್ ಇರುತ್ತೆ ಈ ತರ ಕ್ರೇಜ್ ಇದೆ ಅಲ್ವಾ ಅವ್ರ ಅಭಿಮಾನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಗೆ ಅಭಿಮಾನಿ ಅಂದ್ರೆ ತುಂಬಾ ಇಷ್ಟ ತುಂಬಾ ಒಳ್ಳೇದು ಮಾಡಿ ಯಾರು ಮೋಸ ಅವರು ತುಂಬ ಒಳ್ಳೆ ಮನುಷ್ಯರು ಹೃದಯ ಅದು ಎಲ್ಲ ಕನ್ನಡಿಗರು ಸೇರ್ಕೊಳ್ಳೋ ಸಪೋರ್ಟ್ ಮಾಡ್ದು ಮಾಡ್ಬೋದು ಯಾರು ಯಾರು ಮಾರಕಿಲ್ಲ ಪುನೀತ್ ಅಭಿಮಾನಿ ಇರಲಿ ಅಲ್ಲಿ ನಮ್ಮ ಮಾಡ್ಬೇಕು ಅಭಿಪ್ರಾಯ ಸಪೋರ್ಟ್ ಮಾಡ್ಬೇಕು ರಾಜ್ಕುಮಾರ್ ಅಭಿಮಾನಿ ಇರಲಿ ಸಪೋರ್ಟ್ ಮಾಡ್ಬೇಕು ಯಾರು ಮಾಡಿಲ್ಲ ಸಪೋರ್ಟ್ ಮಾಡಿ ಕರ್ನಾಟಕದ ಎಮ್ಮೆ ಕೊಡ್ಬೇಕು ಇಡೀ ದೇಶನೇ ಯಾರು ತಾಕತ್ ಯಾರು ಮಾಡಿದ್ರೆ ಎಲ್ಲಾರು ಗೊತ್ತಾಗುತ್ತೆ ತಾಕ್ ಭಯ ಬರ್ತದೆ ಏ ಕರ್ನಾಟಕನ ಭಯ ಆಗುತ್ತೆ ಯಾರು ತಾಕತ್ತಿಲ್ಲ ಸಪೋರ್ಟ್ ಮಾಡಿ ವಿಷ್ಣು ಅಂತಿಗೆ ಏನು ಅವತ್ತಿಂದ ಅಷ್ಟೇ ವಿಷ್ಣುವ ಮದುವೆ ನನ್ನ ಪೇಪರ್ ನೋಡಿ ಅವಾಗ ಕಲ್ ಹೊಡೆದ್ರಂತೆ ವಿಷ್ಣುಗೆ ಕಂಡ್ರೆ ಅವತ್ತಿಂದ ಜನಕ್ಕೆ ಹುಟ್ಟೆ ಹೊಟ್ಟವ್ರಿ ಒಟ್ಟನೆ ನಿಯತ್ತಿಲ್ಲ ಜನಗೆ ಒಟ್ಟವ್ರಿ ಇರಬಾರ್ದು ನಮ್ಮ ಕನ್ನಡಿಗರ ಆಯ್ತು ಮಾಡೋಣ ಮಾಡ ಅಂತ ಮಾಡ್ಬೇಕು ಯಾರು ಮಾಡೋಣ ಓಕೆ ಅವ್ರದ್ದೊಂದು ಯಾವ್ದಾರ ಸಾಂಗ್ ಏನಾದ್ರು ಹಾಡಂಗಿದ್ರೆ ಹಾಡಿ ಸಾಂಗ್ ಸರಿ ಬಾಯ್ ಬರಲ್ಲ ಮಾಡ್ಕೊಳ್ಳಿ